ದಿನಚರಿಯಂತೆ ಅಭ್ಯಾಸಗಳು, ಅಭ್ಯಾಸಗಳಂತೆ ವ್ಯಕ್ತಿತ್ವ ಮತ್ತು ವ್ಯಕ್ತಿತ್ವದಂತೆ ಭವಿಷ್ಯ. ಅದ್ಭುತವಾಗಿರ್ತಕ್ಕಂಥ ಭವಿಷ್ಯ ನಿಮ್ಮದಾಗಬೇಕು ಅಂದರೆ ಇವತ್ತಿನ ದಿನಚರಿ ಚೆನ್ನಾಗಿರಲಿ. ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ವಿದ್ಯಾರ್ಥಿಗಳೇ, ನಾವು ಕಳೆದ ವಿಡಿಯೋಗಳಲ್ಲಿ ಹತ್ತನೇ ತರಗತಿ ಸಂಭವನೀಯತೆ ಪಾಠದ ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಒಂದರಲ್ಲಿರ್ತಕ್ಕಂಥ ಮೊದಲ ಇಪ್ಪತ್ತೆರಡು ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಅಭ್ಯಾಸ ಹದಿನಾಲ್ಕು ಪಾಯಿಂಟ್ ಒಂದರಲ್ಲಿರ್ತಕ್ಕಂಥ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಇಪ್ಪತ್ತ್ಮೂರನೇ ಪ್ರಶ್ನೆ, ಒಂದು ಆಟದಲ್ಲಿ ಒಂದು ರೂಪಾಯಿಯ ಒಂದು ನಾಣ್ಯವನ್ನು ಮೂರು ಸಲ ಚಿಮ್ಮಲಾಗುತ್ತದೆ ಮತ್ತು ಪ್ರತಿ ಸಲದ ಫಲಿತವನ್ನು ದಾಖಲಿಸಲಾಗುತ್ತದೆ. ಹನೀಫನು ಪ್ರತಿ ಸಲವೂ ಒಂದೇ ಫಲಿತಾಂಶ ಅಂದರೆ ಮೂರು ಶಿರಗಳು ಅಥವಾ ಮೂರು ಪುಚ್ಚಗಳು ಬಂದರೆ ಆಟದಲ್ಲಿ ಗೆಲ್ಲುತ್ತಾನೆ, ಇಲ್ಲದಿದ್ದರೆ ಸೋಲುತ್ತಾನೆ. ಹನೀಫನು ಆಟದಲ್ಲಿ ಸೋಲುವ ಸಂಭವನೀಯತೆಯನ್ನು ಲೆಕ್ಕಾಚಾರ ಮಾಡಿ ಅಂತ ಇಲ್ಲಿ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಹನೀಫ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ಒಂದು ಆಟದಲ್ಲಿ ಭಾಗವಹಿಸ್ತಾನೆ. ವಿದ್ಯಾರ್ಥಿಗಳೇ, ಇಲ್ಲಿ ಒಂದು ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ ಏನಂದರೆ, ಈ ಒಂದು ನಾಣ್ಯವನ್ನು ತಾವು ಗಮನಿಸ್ಬೋದು. ವಿದ್ಯಾರ್ಥಿಗಳೇ, ಈ ಒಂದು ನಾಣ್ಯಕ್ಕೆ ಎರಡು ಮುಖಗಳು ಇರ್ತವೆ. ಒಂದು ಹೆಡ್ ಅಂತ ನಾವು ಕರಿತೀವಿ, ಅದನ್ನು ನಾವು ಗ್ರಾಂಥಿಕ ಭಾಷೆಯಲ್ಲಿ ಶಿರ ಅಂತ ಕರಿತೀವಿ. ಅದೇ ರೀತಿಯಾಗಿ ಇನ್ನೊಂದು ಬದಿಗೆ ಟೈಲ್ ಅಥವಾ ಪುಚ್ಚ ಅಂತ ನಾವು ಕರಿತೀವಿ. ಒಂದು ಹೆಡ್ಡು, ಇನ್ನೊಂದು ಟೈಲು, ಒಂದು ಶಿರ, ಇನ್ನೊಂದು ಪುಚ್ಚ ಅಂತ ನಾವು ಕರಿತೀವಿ. ವಿದ್ಯಾರ್ಥಿಗಳೇ, ಈ ಒಂದು ನಾಣ್ಯವನ್ನು ಮೂರು ಸಾರಿ ಚಿಮ್ಮಿದಾಗ, ಈ ಥರ ನಾವು ಒಂದು ಸಾರಿ, ಅದೇ ರೀತಿಯಾಗಿ ಮೂರು ಸಾರಿ ಚಿಮ್ಮಿದಾಗ ಎಷ್ಟು ಫಲಿತ ಬೆಲೆಗಳು ಬರ್ತವೆ ಅಂತಕ್ಕಂಥದ್ದನ್ನು ನಾವು ಮೊದಲನೇದಾಗಿ ನೋಡೋಣ. ಇಲ್ಲಿ ಹನೀಫ್ ಅಂತಕ್ಕಂಥವನು ಮೂರು ಶಿರಗಳು ಮತ್ತು ಮೂರು ಪುಚ್ಚಗಳು ಬಂದರೆ ಅವನು ಏನಾಗ್ತಾನೆ, ಆಟದಲ್ಲಿ ಗೆಲ್ತಾನೆ. ಆದರೆ ಮೂರು ಸಾರಿ ಬೇರೆ ಬೇರೆ ಶಿರ ಅಥವಾ ಪುಚ್ಚ ಬಂದರೆ ಅವನು ಆಟದಲ್ಲಿ ಸೋಲ್ತಾನೆ ವಿದ್ಯಾರ್ಥಿಗಳೇ. ಆದ್ದರಿಂದ ನಾವಿಲ್ಲಿ ಈ ಒಂದು ನಾಣ್ಯವನ್ನು ಮೂರು ಸಾರಿ ಚಿಮ್ಮಿದಾಗ ಏನೇನು ಬೆಲೆಗಳು ಬರ್ತವೆ ಅಂತಕ್ಕಂಥದ್ದನ್ನು ನೋಡೋಣ. ವಿದ್ಯಾರ್ಥಿಗಳೇ, ಇನ್ನೊಂದು ಗಮನಿಸಬೇಕಾಗಿರ್ತಕ್ಕಂಥ ಸಂಗತಿ ಅಂದರೆ, ಒಂದು ನಾಣ್ಯವನ್ನು ಮೂರು ಸಾರಿ ಚಿಮ್ಮಿದಾಗ ಅಂದ್ರೂ ಒಂದೇ, ಅಥವಾ ಮೂರು ನಾಣ್ಯಗಳನ್ನು ಏಕಕಾಲದಲ್ಲಿ ಚಿಮ್ಮಿದಾಗ ಅಂದ್ರೂ ಒಂದೇ. ಆದ್ದರಿಂದ ಒಂದು ನಾಣ್ಯವನ್ನು ನಾವು ಮೂರು ಸಾರಿ ಚಿಮ್ಮಿದಾಗ ವಿದ್ಯಾರ್ಥಿಗಳೇ, ಮೊದಲ ಮೂರು ಸಾರಿ ಕೂಡ ಹೆಡ್ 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 ಅಂದರೆ ಶಿರ ಶಿರ ಬೀಳ್ಬೋದು. ಮೊದಲ ಎರಡು ಸಾರಿ ಹೆಡ್ ಬಿದ್ದು ಶಿರ ಬಿದ್ದು ನಂತರ ಟೈಲ್ ಬೀಳ್ಬೋದು, ಪುಚ್ಚ ಬೀಳ್ಬೋದು. ಇಲ್ಲಿ ವಿದ್ಯಾರ್ಥಿಗಳೇ, ಮೊದಲ ಸಾರಿ ಹೆಡ್ ಬಿದ್ದು ನಂತರ ಟೈಲ್, ನಂತರ ಹೆಡ್ ಬೀಳ್ಬೋದು. ಇಲ್ಲಿ ಮೊದಲ ಸಾರಿ ಟೈಲ್ ಬಿದ್ದು ನಂತರ ಎರಡು ಸಾರಿ ಹೆಡ್ ಬೀಳ್ಬೋದು, ಶಿರ ಬೀಳ್ಬೋದು. ಮೊದಲ ಸಾರಿ ಹೆಡ್ ಬಿದ್ದು ನಂತರ ಎರಡು ಸಾರಿ ಟೈಲ್ ಬೀಳ್ಬೋದು. ಮೊದಲ ಸಾರಿ ಟೈಲ್ ಬಿದ್ದು ನಂತರ ಹೆಡ್ ಬಿದ್ದು ನಂತರ ಟೈಲ್ ಬೀಳ್ಬೋದು. ಮೊದಲ ಎರಡು ಸಾರಿ ಟೈಲ್ ಅಂದರೆ ಪುಚ್ಚ ಬೀಳ್ಬೋದು, ನಂತರ ಹೆಡ್ ಬೀಳ್ಬೋದು. ವಿದ್ಯಾರ್ಥಿಗಳೇ, ಮೂರೂ ಸಾರಿ ಕೂಡ ಟೈಲ್ ಅಂದರೆ ಪುಚ್ಚ ಬೀಳ್ಬೋದು. ಅಂದರೆ ಒಂದು ನಾಣ್ಯವನ್ನು ನಾವು ಮೂರು ಸಾರಿ ಚಿಮ್ಮಿದಾಗ ಇಲ್ಲಿ ಎಂಟು ರೀತಿಯಲ್ಲಿ ಆ ಒಂದು ನಾಣ್ಯ ಏನಾಗ್ತದೆ, ಬೀಳ್ತದೆ ವಿದ್ಯಾರ್ಥಿಗಳೇ. ಎಂಟು ಘಟನೆಗಳು ಇಲ್ಲಿ ಏನಾಗ್ತವೆ, ಸಂಭವಿಸ್ತವೆ. ಎಂಟು ರೀತಿಯಲ್ಲಿ ಆ ಒಂದು ನಾಣ್ಯ ಬೀಳ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಒಂದು ನಾಣ್ಯವನ್ನು ಮೂರು ಮೂರು ಸಲ ಚಿಮ್ಮಿದಾಗ ಎಲ್ಲ ಸಾಧ್ಯ ಫಲಿತಗಳ ಸಂಖ್ಯೆ ಎಷ್ಟಾಗ್ತದೆ, ಅದು ಎಂಟು ರೀತಿಯಲ್ಲಿ ಆ ಒಂದು ನಾಣ್ಯ ಬೀಳ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಇಲ್ಲಿ ಹನೀಫನು ಸೋಲ್ತಕ್ಕಂಥ ಸಂಭವನೀಯತೆಯನ್ನು ನಾವು ಕಂಡುಹಿಡಿಯೋಣ. ಆದ್ದರಿಂದ ಒಂದೇ ಫಲಿತಾಂಶ ಬರದಿರುವ ಘಟನೆಗಳ ಸಂಖ್ಯೆ, ಒಂದೇ ಫಲಿತಾಂಶ ಬರದಿರ್ತಕ್ಕಂಥ ಘಟನೆ ಬಂದರೆ ಅವನೇನಾಗ್ತಾನೆ, ಆಟದಲ್ಲಿ ಸೋಲ್ತಾನೆ. ಇಲ್ಲಿ ವಿದ್ಯಾರ್ಥಿಗಳೇ ಮೂರು ಹೆಡ್ಡು ಮತ್ತು ಮೂರು ಟೈಲ್ ಬಂದರೆ ಅವನು ಆಟದಲ್ಲಿ ಗೆಲ್ತಾನೆ. ಆದ್ದರಿಂದ ನಾವು ಅವನ ಆಟದಲ್ಲಿ ಸೋಲ್ತಕ್ಕಂಥ ಸಂಭವನೀಯತೆಯನ್ನು ನಾವು ಕಂಡು ಹಿಡಿಯೋದ್ರಿಂದ ಇಲ್ಲಿ ನಾವು ಒಂದೇ ಫಲಿತಾಂಶ ಬರದಿರುವ ಘಟನೆಗಳ ಸಂಖ್ಯೆಯನ್ನು ನಾವು ಬರ್ಕೊಳ್ಳೋಣ. ಅಂದರೆ ಹೆಡ್ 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 ಮತ್ತು ಕೊನೆಯದಾಗಿ ಟೈಲ್ ಟೈಲ್ ಬಿಟ್ಟರೆ ಉಳಿದಿರ್ತಕ್ಕಂಥ ಆರು ಘಟನೆಗಳನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಈ ಆರು ಘಟನೆಗಳು ಬಂದರೆ ಅವನು ಹನೀಫ್ ಏನಾಗ್ತಾನೆ, ಆಟದಲ್ಲಿ ಸೋಲ್ತಾನೆ. ಆದ್ದರಿಂದ ಆರು ಘಟನೆಗಳನ್ನು ನಾನು ಬರ್ಕೊಂಡಿದ್ದೀನಿ. ಹನೀಫನು ಆಟದಲ್ಲಿ ಸೋಲುವ ಸಂಭವನೀಯತೆಯನ್ನು ನಾವು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ಸಂಭವನೀಯತೆಯನ್ನು ನಾವು ಅಂಶ ಮತ್ತು ಛೇದದ ರೂಪದಲ್ಲಿ ನಾವು ಬರಿತೇವೆ. ಛೇದದಲ್ಲಿ ವಿದ್ಯಾರ್ಥಿಗಳೇ ಒಟ್ಟು ಫಲಿತ ಘಟನೆಗಳನ್ನು ನಾವು ಬರ್ಕೊಂಡ್ರೆ ಅಂಶದಲ್ಲಿ ಏನು ಪ್ರಶ್ನೆಯನ್ನು ಕೇಳಿರ್ತಾನೆ ಆ ಪ್ರಶ್ನೆಗೆ ಅನುಕೂಲಿಸ್ತಕ್ಕಂಥ ಫಲಿತಗಳನ್ನು ನಾವು ಅಂಶದಲ್ಲಿ ನಾವು ಬರಿತೀವಿ. ಇಲ್ಲಿ ಹನೀಫನು ಸೋಲುವ ಸಂಭವನೀಯತೆ ಆಗಿರೋದ್ರಿಂದ ಇಲ್ಲಿ ಆರು ಘಟನೆಗಳು ಏನು ಬರ್ತವೆ, ಈ ಆರು ಘಟನೆಗಳು ಬಂದರೆ ಅವನು ಆಟದಲ್ಲಿ ಸೋಲ್ತಾನೆ. ಆದ್ದರಿಂದ ಒಂದೇ ಫಲಿತಾಂಶ ಬರದಿರುವ ಘಟನೆಗಳ ಸಂಖ್ಯೆಯನ್ನು ನಾನು ಅಂಶದಲ್ಲಿ ಬರ್ಕೊಂಡಿದ್ದೀನಿ. ಛೇದದಲ್ಲಿ ಒಟ್ಟು ಸಾಧ್ಯ ಫಲಿತಗಳ ಸಂಖ್ಯೆಯನ್ನು ನಾನು ಛೇದದಲ್ಲಿ ಬರ್ಕೊಂಡಿದ್ದೀನಿ. This equal ವಿದ್ಯಾರ್ಥಿಗಳೇ, ಒಂದೇ ಥರನಾಗಿರ್ತಕ್ಕಂಥ ಫಲಿತಾಂಶ ಬರದಿರುವ ಘಟನೆಗಳು ಆರಿದೆ, ಆರನ್ನು ಅಂಶದಲ್ಲಿ ಬರ್ಕೊಂಡಿದ್ದೀನಿ. ಛೇದದಲ್ಲಿ ಒಟ್ಟು ಫಲಿತ ಒಟ್ಟು ಸಾಧ್ಯ ಫಲಿತಗಳ ಸಂಖ್ಯೆ ಎಷ್ಟಿದೆ, ಎಂಟಿದೆ. ಎಂಟನ್ನು ನಾನು ಛೇದದಲ್ಲಿ ನಾನು ಬರ್ಕೊಂಡಿದ್ದೀನಿ. ಎರಡು ಮೂರಲೆ ಆರು, ಎರಡು ನಾಲ್ಕಲೆ ಎಂಟೇನಾಗ್ತದೆ, ಭಾಗ ಆಗ್ತದೆ. ಮೂರು ಬಾಗ್ಲೆ ನಾಲ್ಕು ಉತ್ತರ ನಮಗೆ ಸಿಗ್ತದೆ. ಆದ್ದರಿಂದ ಹನೀಫನು ಆಟದಲ್ಲಿ ಸೋಲುವ ಸಂಭವನೀಯತೆ ನಾಲ್ಕನೇ ಮೂರು ಅಥವಾ ಮೂರು ಬಾಗ್ಲೆ ನಾಲ್ಕು ಅಂತ ತಾವು ಉತ್ತರವನ್ನು ಬರಿತೀರಾ.
ಇಪ್ಪತ್ನಾಲ್ಕನೇ ಪ್ರಶ್ನೆ, ಒಂದು ದಾಳವನ್ನು ಎರಡು ಸಲ ಎಸೆಯಲಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಡ್ತಾನೆ. ಎರಡು ಸಲ ಐದು ಮೇಲೆ ಬರದಿರುವ ಮತ್ತು ಎರಡನೇ ಪ್ರಶ್ನೆ, ಕನಿಷ್ಠ ಒಂದು ಸಲ ಐದು ಮೇಲೆ ಬರುವ ಸಂಭವನೀಯತೆಯು ಎಷ್ಟು ಅಂತ ಪ್ರಶ್ನೆಯನ್ನು ಕೇಳ್ತಾನೆ. ವಿದ್ಯಾರ್ಥಿಗಳೇ, ಇಲ್ಲಿ ಸುಳಿವನ್ನು ಕೊಡ್ತಾನೆ. ಒಂದು ದಾಳವನ್ನು ಎರಡು ಸಲ ಎಸೆಯುವುದು ಮತ್ತು ಎರಡು ದಾಳಗಳನ್ನು ಏಕಕಾಲದಲ್ಲಿ ಎಸೆಯುವುದು, ಈ ಎರಡು ಪ್ರಯೋಗಗಳನ್ನು ಒಂದೇ ಎಂದು ಪರಿಗಣಿಸಬಹುದು.
ವಿದ್ಯಾರ್ಥಿಗಳು, ನಾವು ಪ್ರಶ್ನೆಯನ್ನು ಗಮನಿಸಿದ್ರೆ ಇಲ್ಲೊಂದು ದಾಳವಿದೆ. ಈ ಒಂದು ದಾಳವನ್ನು ತಾವು ಗಮನಿಸ್ಬೋದು. ಇಲ್ಲಿ ಒಟ್ಟು ಆರು ಮುಖಗಳು ಇದ್ದಾವೆ. ಆರು ಮುಖಗಳಿಗೆ ನಾನು ಒಂದೊಂದು ಬೆಲೆಯನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಅಲ್ಲಿ ಸುಳಿವನ್ನು ಕೊಟ್ಟಿದ್ದಾನೆ ಪ್ರಶ್ನೆಯಲ್ಲಿ. ಒಂದು ದಾಳವನ್ನು ಎರಡು ಸಾರಿ ಎಸೆದಾಗ, ನಾನಿಲ್ಲಿ ಒಂದು ಸಾರಿ ಎಸೆದಿದ್ದೀನಿ, ಐದು ಬಿದ್ದಿದೆ. ಅದೇ ರೀತಿಯಾಗಿ ಇನ್ನೊಂದು ಸಾರಿ ನಾನು ಎಸ್ತಾ ಇದ್ದೀನಿ, ಮತ್ತೆ ಐದು ಬೀಳ್ತದೆ. ಈ ಒಂದು ಘಟನೆ ಐದು ಐದು ಅಂದರೆ ಒಂದು ದಾಳವನ್ನು ಎರಡು ಸಾರಿ ನಾನು ಎಸೆದಾಗ ಐದು ಐದು ಬಿದ್ದಿದೆ. ಈ ಒಂದು ಘಟನೆ ಹೀಗೆ ಅಂದ್ರೂ ಒಂದೇ. ಅದೇ ರೀತಿಯಾಗಿ ಈ ಎರಡು ದಾಳಗಳನ್ನು ತೆಗೆದುಕೊಂಡು ಏಕಕಾಲದಲ್ಲಿ ನಾವು ಎಸೆದಾಗ ಇಲ್ಲಿ ಎರಡು ಮತ್ತು ಮೂರು ಬಿದ್ದಿದೆ. ಈ ರೀತಿ ಅಂದ್ರೂ ಒಂದೇ. ಇಲ್ಲಿ ಎರಡು ಘಟನೆಗಳು ಏನಿದಾವೆ, ಒಂದು ದಾಳವನ್ನು ಎರಡು ಸಾರಿ ಎಸೆದಾಗ ಅಂದ್ರೂ ಒಂದೇ, ಅಥವಾ ಎರಡು ದಾಳಗಳನ್ನು ಏಕಕಾಲದಲ್ಲಿ ನಾವು ಎಸೆದಾಗ ಅಂದ್ರೂ ಒಂದೇ ಆಗ್ತದೆ. ಈ ಎರಡು ಘಟನೆಗಳು ಒಂದೇ ಫಲಿತ ಬೆಲೆಗಳನ್ನು ಕೊಡ್ತವೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲನೇದಾಗಿ ನಾವು ಒಟ್ಟು ಸಾಧ್ಯ ಫಲಿತಗಳನ್ನು ನಾವು ಫಲಿತ ಬೆಲೆಗಳನ್ನು ನಾವು ಮೊದಲದಾಗಿ ನಾವು ಬರೆದುಕೊಳ್ಳೋಣ. ಈ ಒಂದು ದಾಳವನ್ನು ಎರಡು ಸಾರಿ ನಾವು ಎಸೆದಾಗ, ಈ ಒಂದು ದಾಳವನ್ನು ಎರಡು ಸಾರಿ ಎಸೆದಾಗ ಒಟ್ಟು ಸಾಧ್ಯ ಫಲಿತಗಳು ಎಷ್ಟು ಸಿಗ್ತವೆ ಅಂತಕ್ಕಂಥದ್ದನ್ನ ನಾವು ನೋಡೋಣ. ಇಲ್ಲಿ ಮೊದಲನೇ ಸಾರಿ ಒಂದು ದಾಳವನ್ನು ಎಸೆದಾಗ ಒಂದು ಬೀಳ್ಬೋದು. ಅದೇ ರೀತಿಯಾಗಿ ಎರಡನೇ ಸಾರಿ ಎಸೆದಾಗ ಕೂಡ ಒಂದು ಬೀಳ್ಬೋದು. ಒಂದನೇ ಸಾರಿ ಎಸೆದಾಗ ಒಂದು ಬೀಳ್ಬೋದು, ಎರಡನೇ ಸಾರಿ ಎಸೆದಾಗ ಎರಡು ಬೀಳ್ಬೋದು, ಒಂದನೇ ಸಾರಿ ಎಸೆದಾಗ ಒಂದು ಬೀಳ್ಬೋದು, ಎರಡನೇ ಸಾರಿ ಎಸೆದಾಗ ಮೂರು ಬೀಳ್ಬೋದು. ಅದೇ ರೀತಿಯಾಗಿ ಒಂದು ನಾಲ್ಕು, ಒಂದು ಐದು, ಒಂದು ಆರು ಬೀಳ್ಬೋದು. ಒಂದನೇ ಸಾರಿ ಎಸೆದಾಗ ಎರಡು ಬೀಳ್ಬೋದು, ಎರಡನೇ ಸಾರಿ ಎಸೆದಾಗ ಒಂದು ಬೀಳ್ಬೋದು, ಎರಡು ಎರಡು, ಎರಡು ಮೂರು, ಎರಡು ನಾಲ್ಕು, ಎರಡು ಐದು, ಎರಡು ಆರು. ಅದೇ ರೀತಿಯಾಗಿ ಒಂದನೇ ಸಾರಿ ಎಸೆದಾಗ ಮೂರು ಬೀಳ್ಬೋದು, ಎರಡನೇ ಸಾರಿ ಎಸೆದಾಗ ಒಂದು ಬೀಳ್ಬೋದು, ಮೂರು ಎರಡು, ಮೂರು ಮೂರು, ಮೂರು ನಾಲ್ಕು, ಮೂರು ಐದು, ಮೂರು ಆರು. ಅದೇ ರೀತಿಯಾಗಿ ಒಂದನೇ ಸಾರಿ ಎಸೆದಾಗ ನಾಲ್ಕು ಬೀಳ್ಬೋದು, ಎರಡನೇ ಸಾರಿ ಎಸೆದಾಗ ಒಂದು ಬೀಳ್ಬೋದು. ಅದೇ ರೀತಿಯಾಗಿ ನಾಲ್ಕು ಎರಡು, ನಾಲ್ಕು ಮೂರು, ನಾಲ್ಕು ನಾಲ್ಕು, ನಾಲ್ಕು ಐದು, ನಾಲ್ಕು ಆರು. ಅದೇ ರೀತಿಯಾಗಿ ಒಂದನೇ ಸಾರಿ ಎಸೆದಾಗ ಐದು ಬೀಳ್ಬೋದು, ಎರಡನೇ ಸಾರಿ ಎಸೆದಾಗ ಒಂದು ಬೀಳ್ಬೋದು, ಐದು ಎರಡು, ಐದು ಮೂರು, ಐದು ನಾಲ್ಕು, ಐದು ಐದು, ಐದು ಆರು. ಅದೇ ರೀತಿಯಾಗಿ ಒಂದನೇ ಸಾರಿ ಎಸೆದಾಗ ಆರು ಬೀಳ್ಬೋದು, ಎರಡನೇ ಸಾರಿ ಎಸೆದಾಗ ಒಂದು ಬೀಳ್ಬೋದು, ಆರು ಎರಡು, ಆರು ಮೂರು, ಆರು ನಾಲ್ಕು, ಆರು ಐದು ಮತ್ತು ಆರು ಆರು. ವಿದ್ಯಾರ್ಥಿಗಳೇ, ಈ ಒಂದು ದಾಳವನ್ನು ಎರಡು ಸಾರಿ ಎಸೆದಾಗ ಒಟ್ಟು ಮೂವತ್ತಾರು ಸಾಧ್ಯ ಫಲಿತಗಳ ಸಂಖ್ಯೆಯಲ್ಲಿ ನಮಗೆ ಸಿಗ್ತದೆ. ಅಂದರೆ ಮೂವತ್ತಾರು ರೀತಿಯಲ್ಲಿ ಎರಡು ಸಾರಿ ಈ ಒಂದು ದಾಳವನ್ನು ನಾವು ಎಸೆದಾಗ ಒಟ್ಟು ಮೂವತ್ತಾರು ಘಟನೆಗಳು ಇಲ್ಲಿ ಸಂಭವಿಸ್ತವೆ ವಿದ್ಯಾರ್ಥಿಗಳೇ. ಒಂದು ದಾಳವನ್ನು ಎರಡು ಸಾರಿ ಎಸೆದಾಗ ಅಂದ್ರೂ ಒಂದೇ, ಅಥವಾ ಎರಡು ದಾಳಗಳನ್ನು ಏಕಕಾಲದಲ್ಲಿ ಎಸೆದಾಗ ಅಂದ್ರೂ ಒಂದೇ. ಇಲ್ಲಿ ಎಲ್ಲ ಒಟ್ಟು ಮೂವತ್ತಾರು ರೀತಿಯಲ್ಲಿ ಮೂವತ್ತಾರು ಘಟನೆಗಳು ಇಲ್ಲಿ ಸಂಭವಿಸ್ತವೆ ವಿದ್ಯಾರ್ಥಿಗಳೇ. ನಾವೀಗ ಒಂದೊಂದಾಗಿ ಎರಡು ಪ್ರಶ್ನೆಗಳಿಗೆ ಉತ್ತರಿಸೋಣ.
ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲನೇ ಪ್ರಶ್ನೆಗೆ ನಾವು ಉತ್ತರಿಸೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲನೇ ಪ್ರಶ್ನೆ ಎರಡೂ ಸಲ ಐದು ಮೇಲೆ ಬರದಿರುವ ಸಂಭವನೀಯತೆಯನ್ನು ನಾವು ಕಂಡು ಹಿಡಿಬೇಕಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ಒಟ್ಟು ಮೂವತ್ತಾರು ಘಟನೆಗಳು ಇದ್ದಾವೆ. ಈ ಮೂವತ್ತಾರು ಘಟನೆಗಳಲ್ಲಿ ಎರಡೂ ಸಲ ಐದು ಮೇಲೆ ಬರದಿರುವ ಘಟನೆಗಳು ಯಾವ್ಯಾವಿದ್ದಾವೆ ನಾವು ಇಲ್ಲಿ ಬರೆದುಕೊಳ್ಳೋಣ. ವಿದ್ಯಾರ್ಥಿಗಳೇ, ಈ ಎಲ್ಲ ಘಟನೆಗಳನ್ನು ನಾನು ಬರ್ಕೊಂಡಿದ್ದೀನಿ. ಈ ಎಲ್ಲ ಘಟನೆಗಳಲ್ಲಿ ಐದು ಮೇಲೆ ಬಂದಿಲ್ಲ ವಿದ್ಯಾರ್ಥಿಗಳೇ. ಆದ್ದರಿಂದ ಒಂದು ಒಂದು, ಒಂದು ಎರಡು, ಒಂದು ಮೂರು, ಒಂದು ನಾಲ್ಕು, ಒಂದು ಆರು, ಎರಡು ಒಂದು, ಎರಡು ಎರಡು, ಎರಡು ಮೂರು, ಎರಡು ನಾಲ್ಕು, ಎರಡು ಆರು, ಮೂರು ಒಂದು, ಮೂರು ಎರಡು, ಮೂರು ಮೂರು, ಮೂರು ನಾಲ್ಕು, ಮೂರು ಆರು, ನಾಲ್ಕು ಒಂದು, ನಾಲ್ಕು ಎರಡು, ನಾಲ್ಕು ಮೂರು, ನಾಲ್ಕು ನಾಲ್ಕು, ನಾಲ್ಕು ಆರು, ಆರು ಒಂದು, ಆರು ಎರಡು, ಆರು ಮೂರು, ಆರು ನಾಲ್ಕು ಮತ್ತು ಆರು ಆರು. ಈ ಒಟ್ಟು ಮೂವತ್ತಾರು ಘಟನೆಗಳಲ್ಲಿ ಎರಡೂ ಸಲ ಐದು ಮೇಲೆ ಬರದಿರುವ ಅಂತ ಕೇಳಿದ್ದಾನೆ ವಿದ್ಯಾರ್ಥಿಗಳ ಸಂಭವನೀಯತೆ. ಆದ್ದರಿಂದ ಬರದಿರುವ ಘಟನೆಗಳು ಒಟ್ಟು ಎಷ್ಟಾಗ್ತವೆ? ಇಪ್ಪತ್ತೈದು ಘಟನೆಗಳಾಗ್ತವೆ, ಐದು ಮೇಲೆ ಕಾಣದೇ ಇರತಕ್ಕಂಥ ಘಟನೆಗಳು. ಆದ್ದರಿಂದ ಎರಡು ಸಲ ಐದು ಮೇಲೆ ಬರದಿರುವ ಘಟನೆಗಳ ಸಂಖ್ಯೆ. ಈ ಒಟ್ಟು ಇಪ್ಪತ್ತೈದು ಘಟನೆಗಳಲ್ಲಿ ಐದೇನಾಗಲ್ಲ ವಿದ್ಯಾರ್ಥಿಗಳೇ, ಮೇಲೆ ಬರಲ್ಲ. ಆದ್ದರಿಂದ ಘಟನೆಗಳ ಸಂಖ್ಯೆ ಇಪ್ಪತ್ತೈದು ಆಗ್ತದೆ. ಆದ್ದರಿಂದ ಇದರ ಒಂದು ಸಂಭವನೀಯತೆಯನ್ನು ನಾವು ಕಂಡುಹಿಡಿಯೋಣ. ಆದ್ದರಿಂದ ಎರಡು ಸಲ ಐದು ಮೇಲೆ ಬರದಿರುವ ಸಂಭವನೀಯತೆ, ಎರಡು ಸಲ ಐದು ಮೇಲೆ ಬರದಿರುವ ಸಂಭವನೀಯತೆ is equal to ಸಂಭವನೀಯತೆಯನ್ನು ನಾವು ಅಂಶ ಮತ್ತು ಛೇದದ ರೂಪದಲ್ಲಿ ನಾವು ಬರೀತೇವೆ. ಛೇದದಲ್ಲಿ ವಿದ್ಯಾರ್ಥಿಗಳೇ ಎಲ್ಲ ಸಾಧ್ಯ ಫಲಿತಗಳ ಒಟ್ಟು ಸಂಖ್ಯೆಯನ್ನು ನಾವು ಬರ್ಕೊಳ್ತೀವಿ. ಅದೇ ರೀತಿಯಾಗಿ ಅಂಶದಲ್ಲಿ ಏನು ಪ್ರಶ್ನೆಯನ್ನು ಕೇಳಿರ್ತಾನೆ ಆ ಪ್ರಶ್ನೆಗೆ ಅನುಕೂಲಿಸ್ತಕ್ಕಂಥ ಫಲಿತಗಳನ್ನು ನಾವು ಅಂಶದಲ್ಲಿ ನಾವು ಬರಿತಾ ಹೋಗ್ತೀವಿ. ಇಲ್ಲಿ ಐದು ಮೇಲೆ ಬರೆದಿರುವ ಘಟನೆಗಳ ಸಂಭವನೀಯತೆಯನ್ನು ನಾವು ಕಂಡು ಹಿಡಿಬೇಕಾಗಿದೆ. ಆದ್ದರಿಂದ ಎರಡು ಸಲ ಐದು ಮೇಲೆ ಬರೆದಿರುವ ಘಟನೆಗಳ ಸಂಖ್ಯೆಯನ್ನು ನಾನು ಅಂಶದಲ್ಲಿ ನಾನು ಬರ್ಕೊಂಡಿದ್ದೀನಿ. This equal to ಎರಡು ಸಲ ಐದು ಮೇಲೆ ಬರೆದಿರುವ ಘಟನೆಗಳ ಸಂಖ್ಯೆ ಇಪ್ಪತ್ತೈದಿದೆ. ಇಪ್ಪತ್ತೈದು ಬಾಗಲೇ ಸಾಧ್ಯ ಫಲಿತಗಳ ಒಟ್ಟು ಸಂಖ್ಯೆ ಎಷ್ಟಿದೆ? ಮೂವತ್ತಾರು ಇದೆ. ಆದ್ದರಿಂದ ಎರಡು ಸಲ ಐದು ಮೇಲೆ ಬರೆದಿರುವ ಸಂಭವನೀಯತೆ ಮೂವತ್ತಾರನೇ ಇಪ್ಪತ್ತೈದು ಅಥವಾ ಇಪ್ಪತ್ತೈದು ಬಾಗಲೇ ಮೂವತ್ತಾರು ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆಗೆ ನಾವು ಉತ್ತರಿಸೋಣ. ಕನಿಷ್ಠ ಒಂದು ಸಲ ಐದು ಮೇಲೆ ಬರುವ ಸಂಭವನೀಯತೆಯನ್ನು ನಾವು ಕಂಡು ಹಿಡಿಬೇಕಾಗಿದೆ. ಆದ್ದರಿಂದ ಕನಿಷ್ಠ ಒಂದು ಸಲ ಐದು ಮೇಲೆ ಬರುವ ಘಟನೆಗಳನ್ನು ನಾವು ಇಲ್ಲಿ ಬರೆದುಕೊಳ್ತಾ ಹೋಗೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಒಟ್ಟು ಮೂವತ್ತಾರು ಘಟನೆಗಳಲ್ಲಿ ಕನಿಷ್ಠ ಕನಿಷ್ಠ ಕಡಿಮೆ ಕಡಿಮೆ ಅಂದರೂ ಕೂಡ ಒಂದು ಸಾರಿ ಐದು ಮೇಲೆ ಬರ್ತಕ್ಕಂಥ ಘಟನೆಗಳನ್ನು ನಾವು ಹುಡುಕಿ ಬರೆದರೆ ಇಲ್ಲಿ ಒಂದು ಐದು, ಎರಡು ಐದು, ಮೂರು ಐದು, ನಾಲ್ಕು ಐದು, ಐದು ಒಂದು, ಐದು ಎರಡು, ಐದು ಮೂರು, ಐದು ನಾಲ್ಕು, ಐದು ಐದು. ವಿದ್ಯಾರ್ಥಿಗಳೇ, ಕನಿಷ್ಠ ಅಂತ ಕೇಳಿರೋದ್ರಿಂದ ನಾವು ಗರಿಷ್ಠ ಕೂಡ ನಾವು ಬರೆದುಕೊಳ್ಬಹುದು. ಆದ್ದರಿಂದ ನಾನು ಐದು ಐದು ಘಟನೆಯನ್ನು ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಐದು ಆರು ಆರು ಐದು. ವಿದ್ಯಾರ್ಥಿಗಳೇ, ಇಲ್ಲಿ ಕನಿಷ್ಠ ಒಂದು ಸಲ ಐದು ಮೇಲೆ ಬರ್ತಕ್ಕಂಥ ಘಟನೆಗಳ ಸಂಖ್ಯೆ ಒಟ್ಟು ಹನ್ನೊಂದು ಘಟನೆಗಳು ನಮಗೆ ಸಿಗ್ತವೆ ಈ ಒಂದು ಮೂವತ್ತಾರು ಘಟನೆಗಳಲ್ಲಿ. ಆದ್ದರಿಂದ ಕನಿಷ್ಠ ಒಂದು ಸಲ ಐದು ಮೇಲೆ ಬರುವ ಘಟನೆಗಳ ಸಂಖ್ಯೆ ಹನ್ನೊಂದಾಗ್ತದೆ. ಆದ್ದರಿಂದ ಕನಿಷ್ಠ ಒಂದು ಸಲ ಐದು ಮೇಲೆ ಬರುವ ಸಂಭವನೀಯತೆಯನ್ನು ನಾವು ಕಂಡು ಹಿಡಿಯೋಣ. This equal to ಸಂಭವನೀಯತೆಯನ್ನು ನಾವು ಅಂಶ ಮತ್ತು ಛೇದದ ರೂಪದಲ್ಲಿ ನಾವು ಬರಿತೇವೆ. ಛೇದದಲ್ಲಿ ವಿದ್ಯಾರ್ಥಿಗಳೇ ಒಟ್ಟು ಸಾಧ್ಯ ಫಲಿತಗಳ ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. ಅಂಶದಲ್ಲಿ ಕನಿಷ್ಠ ಒಂದು ಸಲ ಐದು ಮೇಲೆ ಬರುವ ಸಂಭವನೀಯತೆ ಆಗಿರೋದ್ರಿಂದ ಕನಿಷ್ಠ ಒಂದು ಸಲ ಐದು ಮೇಲೆ ಬರುವ ಘಟನೆಗಳ ಸಂಖ್ಯೆಯನ್ನು ನಾನು ಅಂಶದಲ್ಲಿ ನಾನು ಬರ್ಕೊಂಡಿದ್ದೀನಿ. This equal to ಕನಿಷ್ಠ ಒಂದು ಸಲ ಐದು ಮೇಲೆ ಬರುವ ಘಟನೆಗಳ ಸಂಖ್ಯೆ ಹನ್ನೊಂದಿದೆ, ಹನ್ನೊಂದು ಬಾಗ್ಲೆ ಸಾಧ್ಯ ಫಲಿತಗಳ ಒಟ್ಟು ಸಂಖ್ಯೆ ಮೂವತ್ತಾರಿದೆ, ಮೂವತ್ತಾರನ್ನು ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ ಕನಿಷ್ಠ ಒಂದು ಸಲ ಐದು ಮೇಲೆ ಬರುವ ಘಟನೆಗಳ ಸಂಭವನೀಯತೆ ಮೂವತ್ತಾರನೇ ಹನ್ನೊಂದು ಅಥವಾ ಹನ್ನೊಂದು ಬಾಗ್ಲೆ ಮೂವತ್ತಾರು ಅಂತ ತಾವು ಉತ್ತರವನ್ನು ಬರಿತೀರಾ. ವಿದ್ಯಾರ್ಥಿಗಳೇ, ಅಭ್ಯಾಸದಲ್ಲಿರ್ತಕ್ಕಂಥ ಕೊನೆಯ ಪ್ರಶ್ನೆ ಇಪ್ಪತ್ತೈದನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವ ವಾದಗಳು ಸರಿಯಾಗಿವೆ ಮತ್ತು ಯಾವುವು ತಪ್ಪಾಗಿವೆ? ನಿಮ್ಮ ಉತ್ತರಕ್ಕೆ ಕಾರಣಗಳನ್ನು ನೀಡಿರಿ. ವಿದ್ಯಾರ್ಥಿಗಳೇ, ಇಲ್ಲಿ ಎರಡು ವಾದಗಳು ಇದ್ದಾವೆ, ಎರಡು ಸ್ಟೇಟ್ಮೆಂಟ್ಗಳಿದ್ದಾವೆ. ಇವುಗಳನ್ನು ನಾವು ಒಂದೊಂದಾಗಿ ನೋಡೋಣ. ಇಲ್ಲಿ ಒಂದನೇ ವಾದ, ಎರಡು ನಾಣ್ಯಗಳನ್ನು ಏಕಕಾಲದಲ್ಲಿ ಚಿಮ್ಮಿಸಿದಾಗ ಮೂರು ಸಾಧ್ಯ ಫಲಿತಗಳ ಇರುತ್ತವೆ. ಎರಡು ಶಿರಗಳು, ಎರಡು ಪುಚ್ಛಗಳು ಅಥವಾ ಪ್ರತಿಯೊಂದರಲ್ಲಿ ಒಂದರಂತೆ. ಆದ್ದರಿಂದ ಈ ಪ್ರತಿಯೊಂದು ಫಲಿತಗಳ ಸಂಭವನೀಯತೆ ಒಂದು ಬಾಗ್ಲೆ ಮೂರು. ಅದೇ ರೀತಿಯಾಗಿ ಎರಡನೇ ವಾದ, ಒಂದು ದಾಳವನ್ನು ಎಸೆದಾಗ ಎರಡು ಸಾಧ್ಯ ಫಲಿತಗಳು ಇರುತ್ತವೆ, ಒಂದು ಬೆಸ ಸಂಖ್ಯೆ ಅಥವಾ ಒಂದು ಸಮಸಂಖ್ಯೆ. ಆದ್ದರಿಂದ ಒಂದು ಬೆಸ ಸಂಖ್ಯೆ ಪಡೆಯುವ ಸಂಭವನೀಯತೆಯು ಒಂದು ಬಾಗ್ಲೆ ಎರಡು. ವಿದ್ಯಾರ್ಥಿಗಳೇ, ಈ ಒಂದು ನಾಣ್ಯವನ್ನು ತಾವು ಗಮನಿಸ್ಬೋದು. ಈ ಭಾಗವನ್ನು ನಾವು ಹೆಡ್ ಅಥವಾ ಶಿರ ಅಂತ ನಾವು ಕರಿತೀವಿ. ಸಾಮಾನ್ಯವಾಗಿ ನಾವು ಚಿತ್ತ ಅಂತ ನಾವು ಕರಿತೀವಿ. ಈ ಒಂದು ಭಾಗವನ್ನು ನಾವು ಎಚ್ ಅಕ್ಷರದಿಂದ ನಾವು ಸೂಚಿಸ್ತೀವಿ. ಅದೇ ರೀತಿಯಾಗಿ ಈ ಒಂದು ಭಾಗವನ್ನು ನಾವು ಗಮನಿಸಿದರೆ ಇದನ್ನು ನಾವು ಟೈಲ್ ಅಥವಾ ಪುಚ್ಚ ಅಥವಾ ನಾವು ಸಾಮಾನ್ಯವಾಗಿ ಟಪ್ಪ ಅಂತ ನಾವು ಸಾಮಾನ್ಯವಾಗಿ ಕರಿತೀವಿ. ಈ ಒಂದು ಭಾಗವನ್ನು ನಾವು ಟಿ ಅಕ್ಷರದಿಂದ ನಾವು ಸೂಚಿಸ್ತೀವಿ. ವಿದ್ಯಾರ್ಥಿಗಳೇ, ಒಂದನೇ ಹೇಳಿಕೆಯನ್ನು ನಾವು ಗಮನಿಸಿದರೆ ಇಲ್ಲಿ ಎರಡು ನಾಣ್ಯಗಳನ್ನು ಏಕಕಾಲದಲ್ಲಿ ನಾವು ಚಿಮ್ಮಿದಾಗ ವಿದ್ಯಾರ್ಥಿಗಳೇ ಇಲ್ಲಿ ಒಟ್ಟು ಮೂರು ಸಾಧ್ಯ ಫಲಿತಗಳು ಬರ್ತವೆ ಅಂತ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾನೆ, ಒಂದನೇ ಹೇಳಿಕೆಯಲ್ಲಿ ಕೊಟ್ಟಿದ್ದಾನೆ. ಇದೇನಾಗ್ತದೆ? ತಪ್ಪಾಗಿರ್ತಕ್ಕಂಥ ಹೇಳಿಕೆ ಆಗ್ತದೆ. ವಿದ್ಯಾರ್ಥಿಗಳೇ, ಎರಡು ನಾಣ್ಯಗಳನ್ನು ಏಕಕಾಲದಲ್ಲಿ ನಾವು ಚಿಮ್ಮಿದಾಗ ಇಲ್ಲಿ ಬೇರೆ ಬೇರೆ ಘಟನೆಗಳು ಬರ್ತವೆ. ವಿದ್ಯಾರ್ಥಿಗಳೇ, ಎರಡು ನಾಣ್ಯಗಳನ್ನು ನಾವು ಚಿಮ್ಮಿದಾಗ ಇದೇನಾಗಿದೆ?
ಟೈಲ್ ಬಿದ್ದಿದೆ, ಇದು ಕೂಡ ಟೈಲ್ ಬಿದ್ದಿದೆ, ಅಂದರೆ ಪುಚ್ಚ ಬಿದ್ದಿದೆ ವಿದ್ಯಾರ್ಥಿಗಳೇ. ಪುಚ್ಚ ಅಂದರೆ ಸಾಮಾನ್ಯವಾಗಿ ನಾವು ಟಪ್ಪ ಅಂತ ನಾವು ಕರಿತೀವಿ. ಅದೇ ರೀತಿಯಾಗಿ ಇನ್ನೊಂದು ಸಾರಿ ನಾವು ಎಸೆದಾಗ ಇದು ಹೆಡ್ ಬೀಳ್ಬೋದು ಅಥವಾ ಶಿರ ಬೀಳ್ಬೋದು. ಅದೇ ರೀತಿಯಾಗಿ ಇದನ್ನು ನಾವು ಇನ್ನೊಂದು ಸಾರಿ ಎಸೆದಾಗ ಇದು ಕೂಡ ಹೆಡ್ ಬೀಳ್ಬೋದು ಅಥವಾ ಶಿರ ಬೀಳ್ಬೋದು. ಅಂದರೆ ಇಲ್ಲಿ ಎರಡು ಘಟನೆಗಳಾದವು. ಅದೇ ರೀತಿಯಾಗಿ ಇದು ಹೆಡ್ ಬಿದ್ದು ಇದು ಟೇಲ್ ಬೀಳ್ಬೋದು. ಅದೇ ರೀತಿಯಾಗಿ ಇದು ಹೆಡ್ ಬಿದ್ದು ಇದು ಕೂಡ ಟೇಲ್ ಬೀಳ್ಬೋದು. ಇಲ್ಲಿ ಒಟ್ಟು ನಾಲ್ಕು ಫಲಿತ ಬೆಲೆಗಳು, ನಾಲ್ಕು ಫಲಿತ ಅಂಶಗಳು ನಮಗೆ ಸಿಗುತ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಹೇಳಿಕೆ ಏನಾಗ್ತದೆ, ತಪ್ಪಾಗ್ತದೆ. ವಿದ್ಯಾರ್ಥಿಗಳೇ, ನಾವು ಇಲ್ಲಿ ಮೊದಲನೇ ಹೇಳಿಕೆಯನ್ನು ನಾವು ಗಮನಿಸಿದರೆ ಎರಡು ನಾಣ್ಯಗಳನ್ನು ಏಕಕಾಲದಲ್ಲಿ ಚಿಮ್ಮಿಸಿದಾಗ ಮೂರು ಸಾಧ್ಯ ಫಲಿತಗಳು ಇರುತ್ತವೆ ಅಂತ ಪ್ರಶ್ನೆ ಕೊಟ್ಟಿದ್ದಾನೆ. ಆದರೆ ವಿದ್ಯಾರ್ಥಿಗಳೇ, ಈ ಎರಡು ನಾಣ್ಯಗಳನ್ನು ಏಕಕಾಲದಲ್ಲಿ ನಾವು ಚಿಮ್ಮಿದಾಗ ಇಲ್ಲಿ ಎರಡು ನಾಣ್ಯಗಳಲ್ಲೂ ಶಿರ ಶಿರ ಬೀಳ್ಬೋದು ಅಥವಾ ಹೆಡ್ ಹೆಡ್ ಬೀಳ್ಬೋದು. ಅದೇ ರೀತಿಯಾಗಿ ಒಂದು ನಾಣ್ಯ ಹೆಡ್, ಇನ್ನೊಂದು ನಾಣ್ಯ ಟೈಲ್, ಶಿರ ಪುಚ್ಚ ಬೀಳ್ಬೋದು. ಅದೇ ರೀತಿಯಾಗಿ ಒಂದು ನಾಣ್ಯ ಪುಚ್ಚ, ಇನ್ನೊಂದು ನಾಣ್ಯ ಹೆಡ್, ಅಂದರೆ ಶಿರ ಬೀಳ್ಬೋದು, ಪುಚ್ಚ ಬೀಳ್ಬೋದು. ಅದೇ ರೀತಿಯಾಗಿ ಎರಡು ನಾಣ್ಯಗಳು ಪುಚ್ಚ ಪುಚ್ಚ ಅಥವಾ ಟೈಲ್ ಟೈಲ್ ಬೀಳ್ಬೋದು. ಅಂದರೆ ನಾಲ್ಕು ರೀತಿಯಲ್ಲಿ ನಾಲ್ಕು ಫಲಿತ ಬೆಲೆಗಳು ನಮಗೆ ಸಿಗುತ್ತವೆ. ಅದೇ ರೀತಿಯಾಗಿ ಇಲ್ಲಿ ಪ್ರಶ್ನೆಯಲ್ಲಿ ಏನು ಕೊಟ್ಟಿದ್ದಾನೆ ಅಂದರೆ, ಹೇಳಿಕೆಯಲ್ಲಿ ಏನು ಕೊಟ್ಟಿದ್ದಾನೆ ಅಂದರೆ, ಎರಡು ಶಿರಗಳು ಅಥವಾ ಎರಡು ಪುಚ್ಚಗಳು ಅಥವಾ ಪ್ರತಿಯೊಂದರಲ್ಲಿ ಒಂದರಂತೆ, ಆದ್ದರಿಂದ ಈ ಪ್ರತಿಯೊಂದರ ಫಲಿತಗಳ ಸಂಭವನೀಯತೆ ಒಂದು ಬಾಗಿಲೆ ಮೂರು ಅಂತ ಕೊಟ್ಟಿದ್ದಾನೆ. ಈ ಒಂದು ಹೇಳಿಕೆ ಏನಾಗ್ತದೆ, ತಪ್ಪಾಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಕೊಟ್ಟಿರುವ ಹೇಳಿಕೆ ತಪ್ಪು. ಎರಡು ನಾಣ್ಯಗಳನ್ನು ಏಕಕಾಲದಲ್ಲಿ ಚಿಮ್ಮಿದಾಗ ನಾಲ್ಕು ಫಲಿತಗಳಿರುತ್ತವೆ ವಿದ್ಯಾರ್ಥಿಗಳೇ. ಇಲ್ಲಿ ಹೆಡ್ ಹೆಡ್, ಶಿರ ಶಿರ, ಹೆಡ್ ಟೈಲ್, ಶಿರ ಪುಚ್ಚ, ಟೈಲ್ ಹೆಡ್, ಪುಚ್ಚ ಶಿರ, ಟೈಲ್ ಟೈಲ್, ಅಂದರೆ ಪುಚ್ಚ ಪುಚ್ಚ, ಟಪ್ಪ ಟಪ್ಪ ಅಂತ ನಾವೇನು ಕರಿತೀವಿ. ಆ ಒಂದು ನಾಲ್ಕು ರೀತಿಯಲ್ಲಿ ಈ ಎರಡು ನಾಣ್ಯಗಳನ್ನು ನಾವು ಚಿಮ್ಮಿದಾಗ ನಾಲ್ಕು ರೀತಿಯಲ್ಲಿ ಎರಡು ನಾಣ್ಯಗಳು ಬೀಳ್ತವೆ. ಆದ್ದರಿಂದ ಎರಡು ಶಿರಗಳು ಅಥವಾ ಎರಡು ಪುಚ್ಚಗಳು ಘಟನೆ. ವಿದ್ಯಾರ್ಥಿಗಳೇ, ಈ ನಾಲ್ಕು ಘಟನೆಗಳಲ್ಲಿ ಎರಡು ಶಿರ ಬರ್ತಕ್ಕಂಥ ಘಟನೆಗಳು, ಎರಡು ಹೆಡ್ ಬರ್ತಕ್ಕಂಥ ಘಟನೆ ಒಂದಿದೆ, ಎರಡು ಪುಚ್ಚ ಬರ್ತಕ್ಕಂಥ ಘಟನೆ ಒಂದು ಇದೆ. ಆದ್ದರಿಂದ ಎರಡು ಶಿರಗಳು ಅಥವಾ ಎರಡು ಪುಚ್ಚಗಳ ಘಟನೆಗಳ ಸಂಖ್ಯೆ ಏನಾಗ್ತದೆ, ಎರಡಾಗ್ತದೆ, ಒಂದು ಎರಡು. ಅದೇ ರೀತಿಯಾಗಿ ಎರಡು ಶಿರಗಳು ಅಥವಾ ಎರಡು ಪುಚ್ಚಗಳು ಪಡೆಯುವ ಸಂಭವನೀಯತೆಯನ್ನು ನಾವು ಕಂಡುಹಿಡಿಯೋಣ. This equal to ಸಂಭವನೀಯತೆಯನ್ನು ನಾವು ಅಂಶ ಮತ್ತು ಛೇದದ ರೂಪದಲ್ಲಿ ನಾವು ಬರ್ತೇವೆ. ಆದ್ದರಿಂದ ಛೇದದಲ್ಲಿ ಎರಡು ನಾಣ್ಯಗಳನ್ನು ಏಕಕಾಲದಲ್ಲಿ ಚಿಮ್ಮಿದಾಗ ಒಟ್ಟು ಫಲಿತಗಳನ್ನು ನಾವು ಛೇದದಲ್ಲಿ ಬರ್ಕೊಳ್ತೇವೆ. ಅಂಶದಲ್ಲಿ ವಿದ್ಯಾರ್ಥಿಗಳ ಏನು ಪ್ರಶ್ನೆಯನ್ನು ಕೇಳಿರ್ತಾನೆ ಆ ಪ್ರಶ್ನೆಗೆ ಅನುಕೂಲಿಸ್ತಕ್ಕಂಥ ಘಟನೆಗಳು ಫಲಿತಗಳನ್ನು ಅಂಶದಲ್ಲಿ ನಾವು ಬರ್ಕೊಳ್ತೀವಿ. ಆದ್ದರಿಂದ ಎರಡು ಶಿರಗಳು ಅಥವಾ ಎರಡು ಪುಚ್ಚಗಳು ಘಟನೆಗಳ ಸಂಖ್ಯೆ ಅದೇನಾಗ್ತದೆ? ಎರಡಾಗ್ತದೆ. ಆದ್ದರಿಂದ ಅಂಶದಲ್ಲಿ ಎರಡು ಬರ್ಕೊಂಡಿದ್ದೀನಿ. ಛೇದದಲ್ಲಿ ಫಲಿತ ಒಟ್ಟು ಫಲಿತ ಬೆಲೆಗಳು ನಾಲ್ಕಿದ್ದಾವೆ. ಛೇದದಲ್ಲಿ ನಾಲ್ಕನ್ನು ನಾನು ಬರ್ಕೊಂಡಿದ್ದೀನಿ. ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಅಂದರೆ ಒಂದು ಬಾಗಿಲೆ ಎರಡು ಆಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಎರಡು ಶಿರಗಳು ಅಥವಾ ಎರಡು ಪುಚ್ಚಗಳು ಪಡೆಯುವ ಸಂಭವನೀಯತೆ ಅದು ಎರಡನೇ ಒಂದು ಅಥವಾ ಒಂದು ಬಾಗಿಲೆ ಎರಡಾಗ್ತದೆ. ಹೇಳಿಕೆಯಲ್ಲಿ ಒಂದು ಬಾಗಿಲೆ ಮೂರು ಕೊಟ್ಟಿದ್ದಾನೆ. ಆದ್ದರಿಂದ ಈ ಒಂದು ಸರಿಯಾಗಿರ್ತಕ್ಕಂಥ ಹೇಳಿಕೆ ಏನಾಗ್ತದೆ? ಒಂದು ಬಾಗಿಲೆ ಎರಡಾಗ್ತದೆ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾವು ಒಂದನೇ ಹೇಳಿಕೆಯನ್ನು ಗಮನಿಸಿದರೆ ಪ್ರತಿಯೊಂದರಲ್ಲಿ ಒಂದರಂತೆ, ಆದ್ದರಿಂದ ಪ್ರತಿಯೊಂದು ಫಲಿತಗಳ ಸಂಭವನೀಯತೆ ಒಂದು ಬಾಗಿಲೆ ಮೂರಂತ ಕೊಟ್ಟಿದ್ದಾನೆ. ಇದೇನಾಗ್ತದೆ? ತಪ್ಪಾಗ್ತದೆ. ಆದ್ದರಿಂದ ಇಲ್ಲಿ ಎರಡು ನಾಣ್ಯಗಳನ್ನು ಚಿಮ್ಮಿದಾಗ ನಾಲ್ಕು ಫಲಿತ ಬೆಲೆಗಳು ಏನು ಸಿಗ್ತವೆ, ಇದರಲ್ಲಿ ಒಂದು ಶಿರ ಅಥವಾ ಒಂದು ಪುಚ್ಚ ಬರುವ ಘಟನೆಗಳು ಯಾವ್ಯಾವಿದ್ದಾವೆ? ಹೆಡ್ ಟೈಲು, ಶಿರ ಪುಚ್ಚ, ಟೈಲು ಹೆಡ್, ಪುಚ್ಚ ಶಿರ, ಇಲ್ಲಿ ಎರಡು ಘಟನೆಗಳು ಆಗ್ತವೆ. ಆದ್ದರಿಂದ ವಿದ್ಯಾರ್ಥಿಗಳೇ, ಒಂದು ಶಿರ ಅಥವಾ ಒಂದು ಪುಚ್ಚ ಬರುವ ಘಟನೆಗಳ ಸಂಖ್ಯೆ ಎರಡಾಗ್ತದೆ. ಒಂದು ಎರಡು ಘಟನೆಗಳಾಗ್ತವೆ. ಒಂದು ಶಿರ ಅಥವಾ ಒಂದು ಪುಚ್ಚ ಬರುವ ಸಂಭವನೀಯತೆಯನ್ನು ನಾವು ಕಂಡುಹಿಡಿಯೋಣ. ಇಲ್ಲಿ ಸಂಭವನೀಯತೆಯನ್ನು ನಾವು ಅಂಶ ಮತ್ತು ಛೇದದ ರೂಪದಲ್ಲಿ ನಾವು ಬರ್ತೇವೆ. ಇಲ್ಲಿ ಛೇದದಲ್ಲಿ ಎರಡು ನಾಣ್ಯಗಳನ್ನು ಏಕಕಾಲದಲ್ಲಿ ಚಿಮ್ಮಿದಾಗ ಒಟ್ಟು ಫಲಿತ ಬೆಲೆಗಳನ್ನು ನಾವು ಛೇದದಲ್ಲಿ ಬರ್ಕೊಂಡರೆ ಅಂಶದಲ್ಲಿ ಏನು ಪ್ರಶ್ನೆಯನ್ನು ಕೇಳಿರ್ತಾನೆ ಆ ಪ್ರಶ್ನೆಗೆ ಅನುಕೂಲಿಸ್ತಕ್ಕಂಥ ಫಲಿತಗಳನ್ನು ನಾವು ಅಂಶದಲ್ಲಿ ನಾವು ಬರ್ಕೊಳ್ತೀವಿ. ಆದ್ದರಿಂದ ಅಂಶದಲ್ಲಿ ಒಂದು ಶಿರ ಅಥವಾ ಒಂದು ಪುಚ್ಚ ಬರುವ ಘಟನೆಗಳ ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. ಅದೆಷ್ಟಿದೆ? ಎರಡಿದೆ. ಎರಡು ಬಾಗಿಲೆ ಒಟ್ಟು ಫಲಿತ ಬೆಲೆಗಳು ಎಷ್ಟಿದ್ದಾವೆ? ನಾಲ್ಕಿದೆ ವಿದ್ಯಾರ್ಥಿಗಳೇ, ನಾಲ್ಕನ್ನು ಬರ್ಕೊಂಡಿದ್ದೀನಿ. ಎರಡು ಒಂದಲೇ ಎರಡು, ಎರಡೆರಡಲೇ ನಾಲ್ಕಾಗ್ತದೆ. ಒಂದು ಬಾಗಿಲೆ ಎರಡು ನಮಗೆ ಉತ್ತರ ಸಿಗ್ತದೆ. ಆದರೆ ವಿದ್ಯಾರ್ಥಿಗಳ ಹೇಳಿಕೆಯಲ್ಲಿ ಒಂದು ಬಾಗಿಲೆ ಮೂರು ಕೊಟ್ಟಿದ್ದಾನೆ. ಆದ್ದರಿಂದ ಹೇಳಿಕೆ ಏನಾಗ್ತದೆ? ತಪ್ಪಾಗ್ತದೆ. ವಿದ್ಯಾರ್ಥಿಗಳೇ, ನಾವು ಎರಡನೇ ಹೇಳಿಕೆಯನ್ನು ನಾವು ಗಮನಿಸಿದರೆ ಒಂದು ದಾಳವನ್ನು ಎಸೆದಾಗ ಎರಡು ಸಾಧ್ಯ ಫಲಿತಗಳು ಇರುತ್ತವೆ ಅಂತ ಕೊಟ್ಟಿದ್ದಾನೆ. ಇಲ್ಲಿ ಬೆಸ ಸಂಖ್ಯೆ ಆದರೂ ಬೀಳ್ಬೋದು, ಸಮ ಸಂಖ್ಯೆ ಆದರೂ ಬೀಳ್ಬೋದು. ಈ ಒಂದು ದಾಳದ ಮೇಲೆ ಆರು ಬೆಲೆಗಳನ್ನು ನಾವು ಬರೆದುಕೊಂಡಿರುತ್ತೇವೆ. ಈ ಆರು ಬೆಲೆಗಳಲ್ಲಿ ಮೂರು ಸಮ ಸಂಖ್ಯೆಗಳಿರ್ತವೆ, ಮೂರು ಬೆಸ ಸಂಖ್ಯೆಗಳು ಇರ್ತವೆ. ಆದ್ದರಿಂದ ಬೆಸ ಸಂಖ್ಯೆಗಳಾದರೂ ಬೀಳ್ಬೋದು, ಸಮ ಸಂಖ್ಯೆಯಾದರೂ ಬೀಳ್ಬೋದು. ಆದ್ದರಿಂದ ಈ ಒಂದು ಹೇಳಿಕೆ ಏನಾಗ್ತದೆ? ಸರಿ ಆಗ್ತದೆ. ಆದ್ದರಿಂದ ನೀವೇನು ಬರ್ತೀರಾ? ಹೇಳಿಕೆಯು ಸರಿ ಅಂತ ಬರಿತೀರಾ. ಒಂದು ದಾಳವನ್ನು ಎಸೆದಾಗ ಸಂಭವನೀಯ ಘಟನೆಗಳು, ಒಂದು ದಾಳವನ್ನು ನಾವು ಎಸೆದಾಗ ಏನೇನು ಬೆಲೆಗಳು ನಮಗೆ ಬೀಳ್ತವೆ ಅಂತಕ್ಕಂಥದ್ದನ್ನ ನಾವು ಬರೆದುಕೊಳ್ಳೋಣ. ಒಂದು ಬೀಳ್ಬೋದು, ಎರಡು, ಮೂರು, ನಾಲ್ಕು, ಐದು, ಆರು. ಈ ಆರು ಬೆಲೆಗಳಲ್ಲಿ ಯಾವುದಾದ್ರೂ ಬೆಲೆ ಬೀಳ್ಬೋದು ಈ ಒಂದು ದಾಳವನ್ನು ನಾವು ಎಸೆದಾಗ. ಆದ್ದರಿಂದ ಒಟ್ಟು ಘಟನೆಗಳ ಸಂಖ್ಯೆ ಎಷ್ಟಾಗ್ತದೆ? ಆರಾಗ್ತದೆ. ಅಂದರೆ ಈ ಒಂದು ದಾಳವನ್ನು ನಾವು ಎಸೆದರೆ ಆರು ಘಟನೆಗಳು ಸಂಭವಿಸ್ಬೋದು. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಇಲ್ಲಿ ಬೆಸ ಸಂಖ್ಯೆಗಳು ಈ ಒಂದು ದಾಳವನ್ನು ಎಸೆದರೆ ಇಲ್ಲಿ ಬೆಸ ಸಂಖ್ಯೆಗಳು ಯಾವ್ಯಾವ ಬರ್ಬೋದು? ಒಂದು ಬರ್ಬೋದು, ಮೂರು ಬರ್ಬೋದು, ಐದು ಬರ್ಬೋದು. ಅಂದರೆ ಆರರಲ್ಲಿ ಮೂರು ಬೆಸ ಸಂಖ್ಯೆಗಳಿದ್ದಾವೆ. ಅದೇ ರೀತಿಯಾಗಿ ಸಮ ಸಂಖ್ಯೆಗಳು ಯಾವ್ಯಾವ ಇದ್ದಾವೆ? ಎರಡು, ನಾಲ್ಕು, ಆರು. ಎರಡು, ನಾಲ್ಕು, ಆರು ಸಮ ಸಂಖ್ಯೆಗಳು ಇದ್ದಾವೆ. ಇಲ್ಲಿ ಎರಡು ಸಾಧ್ಯ ಫಲಿತಗಳು ಅಂತ ಕೊಟ್ಟಿದ್ದಾನೆ. ಎರಡು ಸಾಧ್ಯ ಫಲಿತಗಳು ಬೆಸ ಸಂಖ್ಯೆ ಆದರೂ ಬೀಳ್ಬೋದು, ಸಮ ಸಂಖ್ಯೆ ಆದರೂ ಬೀಳ್ಬೋದು. ಆದ್ದರಿಂದ ಈ ಒಂದು ಹೇಳಿಕೆ ಏನಾಗ್ತದೆ? ಸರಿ ಆಗ್ತದೆ. ಅದೇ ರೀತಿಯಾಗಿ ಒಂದು ಬೆಸ ಸಂಖ್ಯೆ ಪಡೆಯುವ ಸಂಭವನೀಯತೆಯನ್ನು ಒಂದು ಬಾಗಿಲೆ ಎರಡು ಅಂತ ಕೊಟ್ಟಿದ್ದಾನೆ. ಈ ಒಂದು ಹೇಳಿಕೆ ಕೂಡ ಏನಾಗ್ತದೆ? ಸರಿ ಆಗ್ತದೆ. ಆದ್ದರಿಂದ ಒಂದು ಬೆಸ ಸಂಖ್ಯೆ ಪಡೆಯುವ ಸಂಭವನೀಯತೆ is equal to, ವಿದ್ಯಾರ್ಥಿಗಳೇ, ಸಂಭವನೀಯತೆಯನ್ನು ನಾವು ಅಂಶ ಮತ್ತು ಛೇದದ ರೂಪದಲ್ಲಿ ಬರ್ತೀವಿ. ಇಲ್ಲಿ ಬೆಸ ಸಂಖ್ಯೆಗಳ ಸಂಖ್ಯೆ ಎಷ್ಟಾಗ್ತದೆ? ಮೂರು ಬೆಸ ಸಂಖ್ಯೆಗಳಿದ್ದಾವೆ. ಮೂರನ್ನು ಅಂಶದಲ್ಲಿ ಬರ್ಕೊಂಡಿದ್ದೀನಿ. ಛೇದದಲ್ಲಿ ಒಟ್ಟು ಘಟನೆಗಳ ಸಂಖ್ಯೆಯನ್ನು ನಾನು ಛೇದದಲ್ಲಿ ಬರ್ಕೊಂಡಿದ್ದೀನಿ. ಮೂರೊಂದಲಿ ಮೂರು, ಮೂರು ಎರಡಲಿ ಆರಾಗ್ತದೆ. ಅಂದರೆ ಒಂದು ಬೆಸ ಸಂಖ್ಯೆ ಪಡೆಯುವ ಸಂಭವನೀಯತೆ ಒಂದು ಬಾಗ್ಲೆ ಎರಡಾಗ್ತದೆ. ಈ ಒಂದು ಹೇಳಿಕೆ ಕೂಡ ಏನಾಗ್ತದೆ? ಸರಿ ಆಗ್ತದೆ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪಾಠದ ಬಗ್ಗೆ ತಿಳ್ಕೊಳ್ಳೋಣ.